ನಮಸ್ತೆ ಫ್ರೆಂಡ್ಸ್, ಮತ್ತೊಮ್ಮೆ Kannada Excellence Academy YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಬನ್ನಿ, ಈ ವಿಡಿಯೋದಲ್ಲಿ ನಾನು ಐವತ್ತೊಂದು ಸಜಾತಿ ಒತ್ತಕ್ಷರ ಪದಗಳನ್ನು ತೋರಿಸ್ಕೊಡ್ತೀನಿ. ಸಜಾತಿ ಒತ್ತಕ್ಷರ ಪದಗಳು ಅಂದರೆ ಒಂದೇ ಜಾತಿಯ ವ್ಯಂಜನಾಕ್ಷರಗಳು ಒಟ್ಟಿಗೆ ಬರೆಯುವಂತಹದ್ದು. ಇಲ್ಲಿ ನೋಡಿ, ಒಂದು ದೊಡ್ಡ ಅಕ್ಷರ ಬರ್ತೀವಿ, ಅದರ ಕೆಳಗಡೆ ಒಂದು ಸಣ್ಣ ಅಕ್ಷರ ಬರಿತೀವಿ. ಇದನ್ನು ಒತ್ತಕ್ಷರ ಪದಗಳು ಅಂತ ಕರಿತೀವಿ. ಸಜಾತಿ ಅಂದರೆ ಒಂದೇ ಜಾತಿಯ ವ್ಯಂಜನ ಅಕ್ಷರಗಳು. ಬನ್ನಿ, ಅಕ್ಷರ ಪ ಸಜಾತಿ ವ್ಯಂಜನಾಕ್ಷರ ಪದಗಳನ್ನು ತೋರಿಸ್ಕೊಡ್ತೀನಿ. ಅಕ್ಕ, ಕಾವತ್ತು ಕ, ಸಜಾತಿ ಒತ್ತಕ್ಷರ ಪದ. ಬೆಕ್ಕು, ಕಾವತ್ತು ಕ, ಬೆಕ್ಕು. ಮಕ್ಕಳು, ಮಕ್ಕಳು, ಚುಕ್ಕಿ, ರೆಕ್ಕೆ, ಸಕ್ಕರೆ, ಗಾವತ್ತು ಗ, ಸಜಾತಿ ಒತ್ತಕ್ಷರ ಪದಗಳು. ಹಗ್ಗ, ಮೊಗ್ಗು, ಬಗ್ಗೆ, ಸುಗ್ಗಿ, ತಗ್ಗು. ನಂತರ ನೋಡಿ, ತಾವತ್ತು ತ ಒತ್ತಕ್ಷರ ಪದಗಳು. ಚಿತ್ತ, ಅತ್ತ, ಕತ್ತು, ಮೊತ್ತ, ಹತ್ತು, ಹುಬ್ಬು, ಇಬ್ಬನಿ, ಒಬ್ಬಳು, ಮಬ್ಬು, ಇಬ್ಬರು, ಕೊಬ್ಬರಿ, ದೊಡ್ಡ. ಇಪ್ಪತ್ನಾಲ್ಕನೇ ಪದ ಅಡ್ಡ, ಲಡ್ಡು, ಕಡ್ಡಿ, ದುಡ್ಡು, ದೊಡ್ಡಮ್ಮ, ಅಪ್ಪ, ತುಪ್ಪ, ಅಪ್ಪ, ತುಪ್ಪ, ಉಪ್ಪು, ದಪ್ಪ, ತಪ್ಪು, ಕಪ್ಪೆ. ನಂತರ ಲಾವತ್ತು ಲ ಸಜಾತಿ ಒತ್ತಕ್ಷರಗಳ ಒತ್ತಕ್ಷರ ಪದಗಳು. ಇಲ್ಲ, ಹಲ್ಲಿ, ಹಲ್ಲು, ಇಲ್ಲಿ, ಕಲ್ಲು, ನಿಲ್ಲು, ಅನ್ನ, ಬನ್ನಿ, ಬೆನ್ನು, ಚಿನ್ನ, ಭಿನ್ನ, ನಿನ್ನೆ, ಅಣ್ಣ, ಕಣ್ಣು, ಬೆಣ್ಣೆ, ಬಣ್ಣ. ಇಲ್ಲಿ ನೋಡಿ, ಇಲ್ಲಿರೋದು ಅಣ್ಣ, ಇಲ್ಲಿರೋದು ಅನ್ನ. ಡಿಫ್ರೆನ್ಸ್ ಏನು ಅಂದರೆ, ಈ ಅನ್ನ ಅಂದರೆ ರೈಸ್, ಈ ಅಣ್ಣ ಅಂದರೆ ಬ್ರದರ್. ಇದಾಗಿದೆ ಒಟ್ಟು ಐವತ್ತೊಂದು ಸಜಾತಿ ಒತ್ತಕ್ಷರ ಪದಗಳು. ಧನ್ಯವಾದಗಳು.